ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಆಗಸ್ಟ್ ಹದಿನೈದರಂದು ಶ್ರೀ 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 ಸದ್ಗುರು ರೂಪರಹಿತ ಅಹಿಂಸಾ ಯೋಗೇಶ್ವರಿ ವೀರಧರ್ಮಜ ಮಾತಾ ಮಾಣಿಕೇಶ್ವರಿ ಅಮ್ಮನವರ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರು ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಗಸ್ಟ್ ಹದಿನೈದರಂದು ಕಲಬುರಗಿ ನಗರದ ಬ್ರಹ್ಮಪುರ್ ಬಡಾವಣೆಯ ಚೌಡೇಶ್ವರಿ ಕಾಲೋನಿಯಲ್ಲಿರುವ ಶ್ರೀ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಮಂದಿರದ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸಮಾಜದ ಬಾಂಧವರು, ರಾಜಕೀಯ ಗಣ್ಯ ವ್ಯಕ್ತಿಗಳು ಆಗಮಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ಪ್ರಸಾದದ ವ್ಯವಸ್ಥೆ, ಸಂಗೀತ ಕಾರ್ಯಕ್ರಮ, ಕಳಸಾರೋಹಣ ಕೂಡ ಆಯೋಜನೆ ಮಾಡಲಾಗಿದೆ ಎಂದರು.
ದೇವಾಲಯ ಕಟ್ಟು ಕಟ್ಟಡ ಉದ್ಘಾಟನೆ ಮತ್ತು ಮೂರ್ತಿ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎಲ್ಲ ಪತ್ರಕರ್ತರಿಗೆ ಗುಲ್ಬರ್ಗ ಉಸ್ತುವಾರಿ ಮಂತ್ರಿಯಿಂದ ಮತ್ತು ನಮ್ಮ ಅಲ್ಲಮಪ್ರಭು ಪಾಟೀಲ್ ಮಾನ್ಯ ಶಾಸಕರಿಂದ ನಿಮಗೆಲ್ಲ ಸನ್ಮಾನ ಇಟ್ಕೊಂಡಿದ್ದೇವೆ. ದಯವಿಟ್ಟು ನೀವೆಲ್ಲರೂ ತಪ್ಪದೆ ಮನವಿ ಮಾಡ್ತೀನಿ, ದಯವಿಟ್ಟು ತಾವೆಲ್ಲ ಬಂದು ಅಲ್ಲಿ ಅಮ್ಮನವರ ಆ ಕಾರ್ಯಕ್ರಮದಲ್ಲಿ ತಾವು ಹಾಜರಾಗಿ ನೀವೆಲ್ಲ ಬಂದ್ರಿ ಅಂದ್ರೆ ನಿಮ್ದೆಲ್ಲ ಕಷ್ಟ ನಷ್ಟ ಹೋಗಿಬಿಡ್ತಾವೆ. ಯಾರು ಏನು ಏನು ತೊಂದರೆ ಇಲ್ಲದ್ರೆ ಬೇಡ್ಕೋಬೇಡ್ರಿ, ಏನು ತೊಂದರೆ ಇತ್ತು ಅಲ್ಲಿ ಬೇಡ್ಕೊಂಡ್ರೆ ಎಲ್ಲ ಒಳ್ಳೇದ. ಅಂಥ ಒಂದು ಕುಲದೇವತೆಯ ಕಾರ್ಯಕ್ರಮ ಐತಿ, ದಯವಿಟ್ಟು ತಾವೆಲ್ಲ ಬರ್ಬೇಕಂತೇಳಿ ನಾನು ಮನವಿ ಮಾಡ್ತೇನೆ. ಈಗ ಪತ್ರಿಕಾಗೋಷ್ಠಿಯ ವಿಚಾರವಾಗಿ ಪ್ರಸ್ತಾವನೆ ಮಾಡ್ತೇನೆ. ಯಾನಾಗುಂದಿಯಲ್ಲಿರ್ತಕ್ಕಂಥ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರಿ ಅಮ್ಮನವರು ಸುಮಾರು ಎಂಬತ್ತೇಳು ವರ್ಷ ಅವರು ಬದುಕಿದ್ರು. ಅವರು ಪವಾಡ ಪುರುಷರಾಗಿ ಮಹಾ ಮಹಾಯೋಗಿನಿ ಮಾತೆಯಾಗಿ ಕೆಲಸ ಮಾಡಿದ್ರು. ನಾನು ಅಲ್ಲಮಪ್ರಭು ಪಾಟೀಲ್ ಇಬ್ಬರು ಕೂಡ ಆ ಅಮ್ಮನವರ ಪರಮ ಭಕ್ತರಾಗಿ ಇರುವುದರಿಂದ ಇವತ್ತಿನ ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದೇವೆ. ಅವರು ಭಾಳ ದೊಡ್ಡ ಪವಾಡ ಪುರುಷರಾಗಿದ್ದರು.
ನಾ ಒಂದು ತಾಸು ಬಿಟ್ಟು ಫೋನ್ ಹಚ್ತೀನಿ.
ಆಗಿನ ಕಾಲದಲ್ಲಿ ಧರ್ಮ್ ಸಿಂಗ್ರು ಹಿಡಿದು, ಯಡಿಯೂರಪ್ಪರು ಹಿಡಿದು, ಬೂಟಾ ಸಿಂಗ್ರು ಹಿಡಿದು, ಅಮಿತ್ ಶಾ ಮತ್ತು ಸಂತೋಷ್ ಜಿ ಹಿಡಿದು ಭಾಳಷ್ಟು ಗಣ್ಯರು ಎಲ್ಲ ಕೂಡ ಆಗಮಿಸಿ ಅಮ್ಮನವರ ದರ್ಶನದ ಆಶೀರ್ವಾದ ಪಡ್ಕೊಂಡು ಹೋಗ್ತಿದ್ರು.
ಒಂದು ತಾಸು ಬಿಟ್ಟು ಫೋನ್ ಹಚ್ತೀನಿ.
ಅವ್ರ ಬೇಡಿಕೆಗಳು ಕೂಡ ಏನೇನು ಬೇಡ್ತಿರೋ ಎಲ್ಲವೂ ಕೂಡ ಆಗ್ತಕ್ಕಂಥ ವಿಷಯ ಇದೆ. ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ಕಡೆ ಕೂಡ ಅಮ್ಮನವರ ಪರಮ ಭಕ್ತರಿದ್ದಾರೆ. ಬಾಪುಗೌಡ ದರ್ಶನಪುರ ಅವರು ಕೂಡ ಅಮ್ಮನವರ ದರ್ಶನಕ್ಕೆ ಹೋದಾಗ ಅವ್ರು ಇನ್ನೂ ನಾಮಿನೇಷನ್ ಹಾಕಿದಿಲ್ಲ ಅಂತ, ಏ ನೀ ಆರಿಸಿ ಬರ್ತಿ ಹೋಗಂತ ಹೇಳಿ ಕಳಿಸ್ರಂತ. ಹೋಗಿ ಆರಿಸಿ ಬಂದ ಮೇಲೆ ಅಮ್ಮ ನಾ ಆರಿಸಿ ಬಂದ ನಿಮ್ಮ ಇದ್ರ ಪ್ರಕಾರ, ಆಜ್ಞೆ ಪ್ರಕಾರ, ನಿಮ್ಮ ಆಶೀರ್ವಾದ ಪ್ರಕಾರ ಅಂದಾಗ ಅದೆಲ್ಲ ಆರಿಸಿ ಬಂದಿದಿ, ಮುಂದೆ ಇಂದಿರಾ ಗಾಂಧಿಯವರಿಗೆ ಹತ್ಯೆ ಆಗ್ತದಲ್ವ ಅಂತಂದ್ರಂತ. ಅಂದಾಗ ಬಾಪುಗೌಡ್ರಂದ್ರಂತ, ಅದೇ ಹೆಂಗಾತರಮ್ಮ, ಈ ಕಡೆ ಅರ್ಧ ಕಿಲೋಮೀಟ್ರ್, ಈ ಕಡೆ ಅರ್ಧ ಕಿಲೋಮೀಟ್ರ್, ಎಲ್ಲ ಕಡೆ ಅವ್ರಿಗೆ ದೊಡ್ಡ ಭದ್ರತೆ ಇರ್ತದ, ಭದ್ರತೆ ಇರ್ತದ, ಅದು ಹೆಂಗೆ ಆಗ್ತದ, ಸಾಧ್ಯನೇ ಇಲ್ಲಲ್ಲ ಅಂದ್ರೆ, ಇಲ್ಲಪ್ಪ ಅವರ ಅವ್ರು ಸರಿ ಇದ್ದವರೇ ಅವ್ರಿಗೆ ಹೊಡಿತಾರ ಅಂಥೇಳಿ ಅಮ್ಮನವರು ವಾಣಿಯಾಗಿತ್ತಂತೆ. ಅದು ಆದಮೇಲೆ ಬಾಪುಗೌಡರು ತಮ್ಮ ಮನೆಯವರ ಧರ್ಮಪತ್ನಿಯವರಿಗೆ ಈ ವಿಷಯ ಹೇಳಿದ್ರಂತ. ನಾ ಹೋದಾಗ ಅಮ್ಮನವರು ಹೇಳಿದ್ರು ನನಗಂತೇಳಿ. ಆಮೇಲೆ ಅವರು ಶರಣಬಸಪ್ಪ ದರ್ಶನಪುರ ಅವ್ರ ತಾಯಿಯವ್ರಿಗೆ ಹೇಳಿದ್ರು ಅಂಥೇಳಿ ಮಾನ್ಯ ಶರಣಬಸಪ್ಪ ದರ್ಶನಪುರ ಅವರು ಕೂಡ ನಮಗೂ ನಾಳಿನ ಕಾರ್ಯಕ್ರಮದಲ್ಲಿ ಕೂಡ ಅವರು ಪ್ರಸ್ತಾವನೆ ಮಾಡ್ತಾರೆ. ಅವರು ದೊಡ್ಡ ಒಂದು ಗವಿದಾಗ ಇರ್ತಿದ್ರು. ಪ್ರತಿ ವರ್ಷ ಶಿವರಾತ್ರಿ ದಿವಸ ಹೊರಗೆ ಬಂದು ಬೆಟ್ಟದ ಮೇಲೆ ದರ್ಶನ ಕೊಡ್ತಿದ್ರು. ಆ ಸಮಯದಲ್ಲಿ ಆಗಿನ ಕಾಲಕ್ಕೆ ಈ ಒಳಗೆ ಇರ್ತಾಳೋ ಇಲ್ಲೋ ಅಮ್ಮ, ಸುಮ್ಮನೆ ಹೇಳ್ತಾಳೇನೋ ಅಂತೇಳಿ ಎರಡೂ ಕಡೆ ಪೊಲೀಸರು ಗವಿ ಬಂದ್ ಮಾಡ್ತಕ್ಕಂಥ ಮಾಡೋ ಕಾಂಕ್ರೀಟ್ ಹಾಕಿ ಬಂದ್ ಮಾಡಿದ್ರು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
Kalburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.